ನಮಸ್ಕಾರ ಎಲ್ರಿಗೂ ಕೂಡ Kannada Siri YouTube ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ನಾನು ಶ್ರೀದೇವಿ. ಇವತ್ತಿನ ತರಗತಿಯಲ್ಲಿ ತಿಳಿದುಕೊಳ್ಳೋಣ ಬನ್ನಿ ಕರ್ಮಧಾರೆಯ ಸಮಾಸದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು. ಕರ್ಮಧಾರೆಯ ಸಮಾಸ ಯಾವಾಗಾಗುತ್ತೆ, ಅದರ ನಿಯಮಗಳೇನು, ಅದನ್ನು ಯಾಕೆ ಹಾಗೆ ಕರೀತಾರೆ ಅನ್ನೋದನ್ನು ಈಗ ನಾವು ತಿಳ್ಕೋಬಹುದು. ಮೊದಲಿಗೆ ನೋಡೋಣ ಬನ್ನಿ ಯಾವುದನ್ನು ನಾವು ಕರ್ಮಧಾರೆಯ ಸಮಾಸ ಅಂತ ಹೇಳ್ತೀವಿ. ಈ ಕರ್ಮಧಾರೆಯ ಸಮಾಸದಲ್ಲಿ ಏನಪ್ಪ ಗಮನಿಸಬೇಕಾದಂಥ ಒಂದು ವಿಶೇಷ ಅಂಶ ಅಂತಂದರೆ ಇಲ್ಲಿ ಪೂರ್ವ ಮತ್ತು ಉತ್ತರ ಪದಗಳಲ್ಲಿರುವಂಥ ಲಿಂಗ, ವಚನ ಮತ್ತು ವಿಭಕ್ತಿಗಳು ಸಮಾನವಾಗಿರುತ್ತೆ. ಲಿಂಗ, ವಚನ ಮತ್ತು ವಿಭಕ್ತಿ ಸಮಾನವಾಗಿದ್ದು ವಿಶೇಷಣ ಮತ್ತು ವಿಶೇಷ ಸಂಬಂಧದಿಂದ ಕೂಡಿ ಆಗುವಂತಹ ಸಮಾಸ ಪದಕ್ಕೆ ನಾವು ಕರ್ಮಧಾರೆಯ ಸಮಾಸ ಅಂತ ಹೇಳ್ತೀವಿ. ಏನಂದರೆ ವಿಶೇಷಣ ಮತ್ತು ವಿಶೇಷ ಸಂಬಂಧದಿಂದ ಕೂಡಿಯಾಗುವಂತಹ ಸಮಾಸಕ್ಕೆ ನಾವು ಕರ್ಮಧಾರೆಯ ಸಮಾಸ ಅಂತ ಹೇಳ್ತೀವಿ. ಅಷ್ಟೇ ಅಲ್ಲ, ಇಲ್ಲೂ ಕೂಡ ನಾವು ಗಮನಿಸಬೇಕಾಗಿರೋದೇನಪ್ಪ ಅಂದರೆ ಉತ್ತರ ಪದದ ಅರ್ಥವೇ ಪ್ರಮುಖವಾಗಿರುತ್ತೆ. ನಾವು ತತ್ಪುರುಷದಲ್ಲಿ ನೋಡಿದಾಗೂ ಹಾಗೆ ಆಗಿತ್ತಲ್ವ, ಇಲ್ಲೂ ಕೂಡ ಇದು ಒಂದು ಪಾಯಿಂಟು, ಅದಕ್ಕೂ ಇದಕ್ಕೂ ಕಾಮನ್ ಆಗಿರುತ್ತೆ. ಅಂದರೆ ಇಲ್ಲೂ ಕೂಡ ಉತ್ತರ ಪದದ ಅರ್ಥವೇ ಪ್ರಧಾನವಾಗಿರ್ತದೆ. ಹಾಗೆಯೇ ಇಲ್ಲಿ ಸಮಾಸವಾಗುವಾಗ ಏನಾಗುತ್ತೆ ಅಂದರೆ ಲೋಪ, ಆಗಮ ಮತ್ತು ಆದೇಶ ಕಾರ್ಯಗಳು ಹೆಚ್ಚಾಗಿ ಆಗುತ್ತದೆ. ಇವು ಈ ಸಮಾಸದ ವಿಶೇಷ. ವಿಶೇಷ ಅಂತ ಹೇಳುವಾಗೆ ಗೊತ್ತಾಯಿತು ಏನಪ್ಪ ಅಂತಂದರೆ ಮುಖ್ಯವಾಗಿ ಗುರುತಿಸಬೇಕಾಗಿರೋದು ಇಲ್ಲಿ ನಾವು ವಿಶೇಷಣ ಮತ್ತು ವಿಶೇಷ್ಯ ಸಂಬಂಧದಿಂದ ಕೂಡಿದಂಥ ಆಗುವಂಥ ಸಮಾಸಕ್ಕೆ ಕರ್ಮಧಾರೆಯ ಸಮಾಸ ಅಂತ ನಾವು ಹೇಳ್ತಾ ಹೋಗ್ತೇವೆ. ಉದಾಹರಣೆಗಳನ್ನು ಗಮನಿಸ್ತಾ ಹೋಗೋಣ ಬನ್ನಿ, ಆಗ ಇನ್ನಷ್ಟು ನಿಮಗೆ ಹೆಚ್ಚು ಅರ್ಥ ಆಗಲಿಕ್ಕೆ ಶುರುವಾಗುತ್ತೆ. ನೋಡೋಣ ಬನ್ನಿ ಮುಂದೆ ಉದಾಹರಣೆಗಳನ್ನು.
ಉದಾಹರಣೆಗಳನ್ನು ನೋಡೋದಕ್ಕಿಂತ ಮುಂಚೆ ಗಮನಿಸೋಣ ಬನ್ನಿ ಈ ವಿಶೇಷಣ ಮತ್ತು ವಿಶೇಷ ಅಂದರೆ ಏನು ಅಂತ. ವಿಶೇಷಣ ಅಂದರೆ ಯಾವುದನ್ನಾದರೂ ವರ್ಣಿಸಲು ಬಳಸುವಂಥ ಶಬ್ದಗಳನ್ನು ನಾವು ವಿಶೇಷಣ ಅಂತೀವಿ. ಇನ್ನು ವಿಶೇಷ ಅಂದರೆ ವರ್ಣಿಸಲ್ಪಡುವ ವಸ್ತು ಅಥವಾ ವ್ಯಕ್ತಿಗೆ ವಿಶೇಷ ಅಂತ ಹೇಳ್ತಾರೆ. ಇಷ್ಟೇ ಇದ್ರದ ಅರ್ಥ, ಗೊತ್ತಾಯ್ತಲ್ಲ? ಈಗ ನೋಡೋಣ ಬನ್ನಿ ಕರ್ಮಧಾರೆಯ ಸಮಾಸದ ಉದಾಹರಣೆಗಳು. ತಾವರೆಯಂತ ಪ್ಲಸ್ ಕಣ್ಣು, ತಾವರೆಗಣ್ಣು.
ಕೆಂಪಾದ ಪ್ಲಸ್ ತಾವರೆ ಕೆಂದಾವರೆ. ಹಿರಿದು ಪ್ಲಸ್ ಬಾಗಿಲು ಹೆಬ್ಬಾಗಿಲು. ಹಿರಿದು ಪ್ಲಸ್ ಮರ ಹೆಮ್ಮರ. ಇನಿದು ಪ್ಲಸ್ ಚರ ಇಂಚರ. ಕರಿದು ಪ್ಲಸ್ ಮೋಡ ಕಾರ್ಮೋಡ. ಕೆಂಪಾದ ಪ್ಲಸ್ ಅಕ್ಕಿ ಕೆಂಪಕ್ಕಿ. ಇವಿಷ್ಟು ಕೂಡ ಕರ್ಮಧಾರೆಯ ಸಮಾಸದ ಗುಣವನ್ನು ಹೇಳ್ತಾ ಹೋಗುತ್ತೆ ನೋಡಿ. ಇನ್ನಷ್ಟು ಉದಾಹರಣೆಗಳಿದೆ, ಅದನ್ನು ಕೂಡ ನೋಡೋಣ. ಇಲ್ಲಿ ಬಹಳಷ್ಟು ವ್ಯತ್ಯಾಸಗಳೇನು ಕಾಣೋದಿಲ್ಲ. ತಾವರೆಯಂತ ಪ್ಲಸ್ ಕಣ್ಣು ಇರೋದು ತಾವರೆಗಣ್ಣು ಆಗುತ್ತೆ ಅಷ್ಟೇ. ಹಾಗೆ ಕೆಂಪಾದ ತಾವರೆ ಕೆಂದಾವರೆ ಆಗುತ್ತೆ. ಹಿರಿದು ಬಾಗಿಲು ಹೆಬ್ಬಾಗಿಲು. ಇನ್ನು ಉಳಿದ ಉದಾಹರಣೆ ನೋಡಿದಾಗ ಮೆಲ್ಲಿತು ಪ್ಲಸ್ ನುಡಿ ಮೆಲ್ನುಡಿ. ಮೆಲ್ನುಡಿಯನ್ನು ಬಿಡಿಸೋದು ಹೇಗೆ? ಮೆಲ್ಲಿತು ಪ್ಲಸ್ ನುಡಿ ಮೆಲ್ನುಡಿ. ನಿಡಿದು ಪ್ಲಸ್ ಉಸಿರು ನಿಟ್ಟುಸಿರು. ಕಿರಿದು ಪ್ಲಸ್ ಹೊಟ್ಟೆ ಕಿಬ್ಬೊಟ್ಟೆ. ಹಳೆಯದು ಪ್ಲಸ್ ಕನ್ನಡ ಈಕ್ವಲ್ಸ್ ಹಳೆಗನ್ನಡ. ಶುಭವಾದ ಪ್ಲಸ್ ವಾರ್ತೆ ಶುಭವಾರ್ತೆ. ಕೆಂಪಾದ ಪ್ಲಸ್ ನಾಲಿಗೆ ಕೆನ್ನಾಲಿಗೆ. ಹಾಗೆಯೇ ದಿವ್ಯವಾದ ಪ್ಲಸ್ ಪ್ರಕಾಶ ದಿವ್ಯ ಪ್ರಕಾಶ ಆಗುತ್ತೆ. ಇನ್ನು ಮತ್ತೊಂದು ನೋಡ್ಬೋದು ಅಂತಂದರೆ ಬೃಹತ್ತಾದ ವೃಕ್ಷ ಬೃಹದ್ವೃಕ್ಷ. ಇನ್ನೂ ಹತ್ತು ಹಲವು ಉದಾಹರಣೆಗಳು ನಮಗೆ ಈ ಕರ್ಮಧಾರೆಯ ಸಮಾಸಕ್ಕೆ ಸಿಗುತ್ತದೆ.
ಈಗ ತಿಳ್ಕೊಂಡ್ರಲ್ಲ ಕರ್ಮಧಾರೆಯ ಸಮಾಸ ಹೇಗೆ ಭಿನ್ನ ಅಂತ, ಹಾಗೆ ಅದನ್ನು ಗುರುತಿಸೋದು ಹೇಗೆ ಅಂತ. ಸೊ ಇನ್ನು ಮುಂದೆ ಈ ಕನ್ಫ್ಯೂಷನ್ ಇರಲ್ಲ ಅನ್ಸುತ್ತೆ. ಸೊ ನೋಡ್ತಾ ಇರಿ, ಇನ್ನಷ್ಟು ವಿವರಗಳನ್ನು ಕೊಡೋದಿದೆ, ಇನ್ನಷ್ಟು ಸಮಾಸಗಳ ಬಗ್ಗೆ ನೀವು ತಿಳ್ಕೊಳ್ತಿದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ಗೆ. ಹಾಗೆ ಮುಂದಿನ ಭಾಗದಲ್ಲಿ ಉಳಿದ ಸಮಾಸಗಳ ಬಗ್ಗೆ ತಿಳಿಸ್ತಾ ಹೋಗ್ತೀನಿ. ಇದು Kannada Siri YouTube channel.